IPL season 18ರ mega ಹರಾಜಿನಲ್ಲಿ RCB DK ಜಾಗಕ್ಕೆ ಈ ಬಾರಿ ಖರೀದಿ ಮಾಡಿದ ಆಟಗಾರ ಅಂದ್ರೆ ಅದು Jitesh Sharma. 11 ಕೋಟಿ ಮೊತ್ತಕ್ಕೆ RCB ಖರೀದಿ ಮಾಡಿರೋ Jitesh Sharma ಅವರಲ್ಲಿ ಈ ಬಾರಿ ಮ್ಯಾಚ್ ಫಿನಿಶಿಂಗ್ ರೋಲ್ ಅನ್ನು ಎದುರು ನೋಡುತ್ತಿದೆ. ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿರೋ Jitesh Sharma ಈ ಬಾರಿ ಡಿಕೆ ನಿರ್ವಹಿಸುತ್ತಿದ್ದ ಪಾತ್ರವನ್ನು ನಿರ್ವಹಿಸಲಿದ್ದಾರೆ ಅನ್ನೋ ನಂಬಿಕೆಯಲ್ಲಿ ಇದ್ದಾರೆ. ಹೀಗಿರುವಾಗ ಸದ್ಯ RCB camp ನಡೆಯುತ್ತಿದ್ದು, Jitesh Sharma ಕೂಡ ಕ್ಯಾಂಪ್ನಲ್ಲಿ ಭಾಗಿಯಾಗಿದ್ದಾರೆ. ಇದೀಗ RCB camp ಮತ್ತು RCB ವಿಚಾರವಾಗಿ ಮಾತನಾಡಿದ್ದಾರೆ. RCB ಕ್ಯಾಂಪ್ನಲ್ಲಿ ಭಾಗಿಯಾಗಿದ್ದು ತುಂಬಾನೇ ಕಲಿಯೋದಕ್ಕೆ ಸಹಕಾರಿಯಾಯಿತು. ನಾನು RCBಗೆ ಎಷ್ಟು ಮುಖ್ಯ ಅನ್ನೋದನ್ನ ಈ ಕ್ಯಾಂಪ್ನಿಂದ ತಿಳಿದುಕೊಳ್ಳೋದಕ್ಕೆ ಸಹಕಾರಿಯಾಯಿತು. ನಾನು ಆಡಿದಂತ ರೀತಿ RCB ಮ್ಯಾನೇಜ್ಮೆಂಟ್ಗೆ ತುಂಬಾನೇ ಖುಷಿ ನೀಡಿದೆ. ನಾನು ಪ್ರತಿ ಬಾಲ್ನಲ್ಲೂ ಆಡಿದ ಪ್ರತಿ ಶಾಟ್ ಕೂಡ ಇಷ್ಟವಾಗಿದ್ದು, ಜೊತೆಗೆ ನನ್ನಲ್ಲಿರುವ ಕೀಪಿಂಗ್ ಸ್ಕಿಲ್ ಕೂಡ RCB ಮ್ಯಾನೇಜ್ಮೆಂಟ್ಗೆ ಇಂಪ್ರೆಸ್ ಆಗಿದೆ. ಮ್ಯಾನೇಜ್ಮೆಂಟ್ನಲ್ಲಿ ಇರೋ ಪ್ರತಿಯೊಬ್ಬರು ಮೀಟ್ ಆಗಿ ನನ್ನ ಮೇಲೆ ಇಟ್ಟಿರುವ ಭರವಸೆ ಏನು ಮತ್ತು RCB ತಂಡದಲ್ಲಿ ನನ್ನ ಜವಾಬ್ದಾರಿ ಏನು ಅನ್ನೋದರ ಬಗ್ಗೆ ತಿಳಿಸಿಕೊಟ್ರು. ನನ್ನಿಂದ ಟೀಮ್ ನಿರೀಕ್ಷೆ ಮಾಡೋದು ಏನು ಅನ್ನೋದ್ರ ಬಗ್ಗೆ ನನಗೆ ಅರ್ಥ ಮಾಡಿಸಿದ್ರು. ಇನ್ನು ನಾನು ಬ್ಯಾಟ್ಸ್ಮನ್ ಆಗಿ, ಕೆಲವೊಮ್ಮೆ ಫಿನಿಶರ್ ಆಗಿ, ಇನ್ನು ಕೆಲವೊಮ್ಮೆ ಮ್ಯಾಚ್ಗೆ ಅನುಗುಣವಾಗಿ ಬೇರೆ ಬೇರೆ ಸ್ಲಾಟ್ನಲ್ಲಿ ಆಡಬೇಕಾಗುತ್ತದೆ. ಆ ವಿಚಾರವಾಗಿ ಒಂದಿಷ್ಟು ವಿಚಾರಗಳನ್ನು ನನಗೆ ತಿಳಿಸಿದ್ದಾರೆ. ಈ ಒಂದು ಕ್ಯಾಂಪ್ನಲ್ಲಿ ನಾನು ಭಾಗಿಯಾಗಿ ನನಗೆ ತುಂಬಾನೇ ಖುಷಿಯನ್ನು ನೀಡಿತು. ಜೊತೆಯಲ್ಲಿ ನನ್ನಲ್ಲಿ ಒಂದಿಷ್ಟು ವಿಶ್ವಾಸ ಹೆಚ್ಚಾಗೋ ರೀತಿ ಮಾಡಿತು. ಇನ್ನು RCB franchise ಬೇರೆ ಎಲ್ಲಾ ಫ್ರಾಂಚೈಸಿಗಳಿಗಿಂತ ಭಿನ್ನವಾಗಿದ್ದು, RCB ಜೆರ್ಸಿಯಲ್ಲಿ ಆಡುತ್ತಿರೋದು ನನಗೆ ತುಂಬಾನೇ ಖುಷಿ ಇದೆ. RCBಯಲ್ಲಿ ನನ್ನ ರೋಲ್ ಏನು ಅನ್ನೋದ್ರ ಬಗ್ಗೆ ನನಗೆ ಕ್ಲಾರಿಟಿ ಸಿಕ್ಕಿದೆ. RCB team ನನ್ನನ್ನು ಎಷ್ಟು ನಂಬಿದೆ ಅನ್ನೋದ್ರ ಬಗ್ಗೆ ತಿಳಿಯಿತು. IPL ಸೀಸನ್ನಲ್ಲಿ ಒಂದು ಹೊಸ ಭರವಸೆಯ ಜೊತೆಯಲ್ಲಿ ಆಡೋದಕ್ಕೆ ರೆಡಿಯಾಗುತ್ತಿದ್ದೇನೆ. ಟೀಮ್ನಲ್ಲಿ ಒಳ್ಳೆ ವಾತಾವರಣ ಇದೆ. RCB ಅಂದ್ಮೇಲೆ ಹಾಗೆ ಆ ವಾತಾವರಣ ಇರಲಿದೆ. ವಿರಾಟ್ ಭಾಯ್ ಬಂದ ಮೇಲೆ ಇನ್ನಷ್ಟು ಹೆಚ್ಚಾಗಲಿದೆ. ಅದಕ್ಕಾಗಿ ಕಾಯುತ್ತಿದ್ದೇನೆ. ಒಳ್ಳೆ ಭರವಸೆಯಂತೂ ನನಗೆ ಕಾಣುತ್ತಿದೆ ಅನ್ನೋ ಮಾತನ್ನ Jitesh Sharma ಹೇಳಿಕೊಂಡಿದ್ದಾರೆ.